ನಮಸ್ಕಾರ ದೋಸ್ತ, ಕನ್ನಡದಾಗ ಆಧಾರ್ ಕಾರ್ಡ್ನ Download ಮಾಡೋದು ಹೆಂಗಂತ ನೋಡೋಣ. ಆಧಾರ್ ಕಾರ್ಡ್ Download ಮಾಡ್ಬೇಕಂದ್ರೆ ಎಮರ್ಜೆನ್ಸಿ ಟೈಮ್ನಾಗ ಆಧಾರ್ ಕಾರ್ಡ್ Download ಮಾಡಲೇಬೇಕಾಗತ್ತೆ. ಕಂಪ್ಯೂಟರ್ನಾಗಾದ್ರೂ ಮಾಡ್ಬೋದು, ಮೊಬೈಲ್ನಾಗಾದ್ರೂ ಮಾಡ್ಬೋದು. ಯಾವ ಥರ ಅಂತ ನೋಡೋಣ ಬಾ. ಕಂಪ್ಯೂಟರ್ ಒಳಗೆ ಕ್ರೋಮ್ ಓಪನ್ ಮಾಡ್ಕೊಂಡು ಕ್ರೋಮ್ಲಿ ಸರ್ಚ್ ಬಾಕ್ಸ್ನಾಗ UIDAI ಅಂತ ಹೊಡೆದು ಅದು ಮೊದಲೇ ಐಕನ್ ಮ್ಯಾಗ ಕ್ಲಿಕ್ ಮಾಡಬೇಕು. Welcome Abhilash D5 YouTube channel. ಇದ್ರಾಗ ಅಪ್ಡೇಟ್ ಆಧಾರ್ ಕಾರ್ಡ್ ಮಾಡಬೇಕಾ ಅಥವಾ ಗೆಟ್ ಆಧಾರ್ ಅಂತ ನೋಡಬೇಕು. ಆಧಾರ್ ಕಾರ್ಡ್ ಬೇಕಾದ್ರೆ ಗೆಟ್ ಆಧಾರ್, ಓಕೆ. ಅದರಲ್ಲಿ Download ಆಧಾರ್ ಅಂತ ಕ್ಲಿಕ್ ಮಾಡಬೇಕು. ಇದರಲ್ಲಿ ನಮ್ಮ ಆಧಾರ್ ಕಾರ್ಡ್ ನಂಬರ್ನ ಟೈಪ್ ಮಾಡಬೇಕು. ಆಮೇಲೆ ಕ್ಯಾಪ್ಚಾ ಕೋಡ್ ಯಾವ ಥರ ಐತಿ ಅದೇ ಥರನ ಟೈಪ್ ಮಾಡಬೇಕು. ಕ್ಯಾಪ್ಚಾ ಕೋಡ್ ಆಧಾರ್ ಕಾರ್ಡಿಗೆ ಲಿಂಕ್ ಇರೋ ಮೊಬೈಲ್ ನಂಬರ್ಗೆ ಒಂದು OTP ಹೋಗ್ತೈತಿ. ಅದ್ರಾಗ OTP entry ಮಾಡಬೇಕು. ಮಾಸ್ಕ್ ಆಧಾರ್ ಕಾರ್ಡ್ ಅಂತಂದರೆ ಲಾಸ್ಟಿಗೆ ಬ್ಲರ್ ಆಗಿ ನಂಬರು ಲಾಸ್ಟ್ಗೆ ಒಂದು 4 ನಂಬರ್ ಅಷ್ಟೇ ಕಾಣುತ್ತವೆ, ಅದಕ್ಕೆ ಮಾಸ್ಕ್ ಆಧಾರ್. ನಮಗೆ ಮಾಸ್ಕ್ ಆಧಾರ್ ಬೇಡ, ಅದಕ್ಕೆ OTPನ ಎಂಟ್ರ್ ಮಾಡಬೇಕು. ಮೇಲೆ Download ಆಪ್ಷನಲ್ಲಿ ಆಧಾರ್ ಕಾರ್ಡ್ Download ಆಗಿರುತ್ತದೆ. ಅದರಲ್ಲಿ ಆಧಾರ್ ಕಾರ್ಡಲ್ಲಿರೋ ಫಸ್ಟ್ ನೇಮ್ ಅದರಲ್ಲಿ 4 ಕ್ಯಾಪಿಟಲ್ ಲೆಟ್ರ್ ಹಾಕಿ ನಮ್ಮದು ಡೇಟ್ ಆಫ್ ಬರ್ತ್ ಇಸ್ವಿನ ಹಾಕಬೇಕು. ಇಸ್ವಿ ಹಾಕಿದ್ರೆ ಇದು ಓಪನ್ ಆಗುತ್ತೆ PDF ಫಾರ್ಮೆಟಲ್ಲಿ. ಈ ಥರ ಬರುತ್ತೆ ಕ್ಲಿಯರಾಗಿ. ಈ ಆಧಾರ್ ಕಾರ್ಡನ್ನು ಪ್ರಿಂಟ್ ತಕ್ಕಂದ್ರೆ ಆಯಿತು. ಇದೇ ಥರದ ವಿಡಿಯೋಗಳಿಗಾಗಿ Abhilash D5 YouTube channel subscribe ಮಾಡಿ ಮತ್ತು ಬೆಲ್ ಐಕನ್ ಒತ್ತಪ್ಪ. ಮತ್ತೊಂದು ವಿಡಿಯೋದಾಗ ಸಿಗೋಣ.